ಸ್ವಚ್ಛ ಎಲ್ಲ ಪ್ರತಿ ಕೋಲಾರಿನ 35 ವಾರ್ಡಲ್ಲಿ ಸ್ವಚ್ಛತೆ ಅವೇರ್ನೆಸ್ ಮೂಡಿಸೋಕ್ಕೆ ನಮ್ಮ ಪೌರಾಯುಕ್ತರಾದ ನವೀನ್ ಚಂದ್ರ ಗೋಪಾಲ್ ಸರ್ ಅವರು ನಮ್ಮೊಂದಿಗೆ ಗ್ರೌಂಡ್ ಲೆವೆಲಲ್ಲಿ ಬಂದು ಅವರೇ ಹಸಿ ಕಸ ಒಣ ಕಸ ಸೆಗ್ರಿಗೇಷನ್ ಮಾಡೋದು ನಮಗೆ ನಮ್ಮ ಕಮ್ಯುನಿಟಿ ಮೊಬೈಲ್ ಜೊತೆ ಪ್ರೋತ್ಸಾಹ ನೀಡಿ ಅವರೇ ತೋರಿಸ್ಕೊಡ್ತಾ ಇದ್ದಾರೆ. ಅವರು he is very down to earth. ನಮ್ಮ ಜೊತೆ ಬಂದು ಪ್ರತಿದಿನ ನಮ್ಮ ಅಧ್ಯಕ್ಷರು ಶಮ್ಸ್ ಅವ್ರು ಹೇಳ್ದಂಗೆ 4ರಿಂದ 5 ಗಂಟೆ ಅವ್ರು ನಮ್ಮ ಜೊತೆನೇ ಇರ್ತಾರೆ. ಅವ್ರು ಬಿಸಿ ಶೆಡ್ಯೂಲ್ ಇದ್ರೇನು ಅವ್ರು ನಮ್ಮ ಜೊತೆ ಬಂದು ಕೆಲಸ ಮಾಡ್ತಾಯಿದ್ದಾರೆ. ಹಾಗಾಗಿ ನಮ್ಮ ಜೊತೆ ಬೆಳಿಗ್ಗೆ 7 ಗಂಟೆಯಿಂದ 2 ಗಂಟೆವರೆಗೂ ನಮ್ಮ ಪೌರ ಕಾರ್ಮಿಕರು ನಮ್ಮ ಕಮ್ಯುನಿಟಿ ಮೊಬೈಲೈಸರ್ ಜೊತೆ ಕೋಆಪ್ರೇಟ್ ಮಾಡಿಕೊಂಡು ಪ್ರತಿ ಡೋರ್ ಟು ಡೋರು ನಾವು ಹೋಗಿ ಕಸವನ್ನು ಕಲೆಕ್ಟ್ ಮಾಡಿ ಅವ್ರಿಗೆ ಪ್ರಾಕ್ಟಿಕಲ್ ಆಗಿ ಮೂಲತಃ ಯಾವ ಥರ ನಾವು ಕಸವನ್ನು ವಿಂಗಡಿಸ್ಬೇಕಂತ ಹೇಳಿಬಿಟ್ಟು ನಾವು ತೋರಿಸ್ಕೊಡ್ತಾ ಇದ್ದೀರಿ. ಅದ್ರ ಜೊತೆ ನಮ್ಮ ಪ್ರತಿ ಏರಿಯಾ ಕೌನ್ಸಿಲರ್ ಸದಸ್ಯರಾದಂಥ ಎಲ್ಲ ಸದಸ್ಯರು ನಮಗೆ ಅದೇ ಥರ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಮತ್ತು ಈ ಕೋಲಾರನ್ನು ನಾವು ಸ್ವಚ್ಛತೆ ಮಾಡೋಕ್ಕೆ ನಾವು ನಮ್ಮ ನಡೆ ಇದೆ. ನಮ್ಮ ನಡೆ ಸ್ವಚ್ಛತಾ ಕಡೆ, ನಮ್ಮ ನಡೆ ಸ್ವಚ್ಛತಾ ಕಡೆಗೆ ನಾವು ಮಾಡ್ಬೇಕಂತ ಹೇಳ್ಬಿಟ್ಟು ಈ ಕೋಲಾರ ನಗರನ್ನ ಸ್ವಚ್ಛ ನಗರ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಮುಂದುವರೆದಿದ್ದೀರಿ. ಇದೇ ಥರ ನಮ್ಮ ಅಧ್ಯಕ್ಷರು ಸಹಕಾರನೂ ಮತ್ತು ನಮ್ಮ ಸಾರ್ವಜನಿಕರು ಸಹಕಾರ ಇದೇ ಥರ ಇರ್ಬೇಕಂತ ಹೇಳ್ಬಿಟ್ಟು ನಾವು ವಿನಂತಿಸಿದ್ದೀರಿ.
ಹೊಸ ಕಮಿಷನರ್ ಬಂದಿದ್ದಾರೆ, ಎಷ್ಟರ ಮಟ್ಟಿಗೆ ಸಹಾಯ ಮಾಡ್ತಾ ಇದ್ದಾರೆ?
ಅದೇ ನಾವು ಹೇಳ್ತಾ ಇದ್ದಿಲ್ಲ, ನಮ್ಮ ಬಂದಿರೋ ಈ ಕಮಿಷನರು ನಮ್ಮ ಕೋಲಾರಿಗೆ ಅದೃಷ್ಟ ಅಂತ ಹೇಳ್ಬೋದು ನಾವು. ಈ ಅವರು ಮೂಲತಃ ಅವರೇ ಮನೆ ಮನೆಗೆ, ಪ್ರತಿ ಮನೆ ಮನೆಗೆ ಬಂದು ಅವರೇ ಸೆಗ್ರಿಗೇಷನ್ ಮಾಡೋದು ಯಾವ ಥರ ಅಂತ ಹೇಳ್ಬಿಟ್ಟು ನಮಗೆ ಅವ್ರು ತೋರಿಸ್ತಾ ಇರೋದು ನಮ್ಮ ಕಮ್ಯುನಿಟಿ ಮೊಬಿಲೈಸರ್ಸ್ಗೆ ಒಂದು ಪ್ರೋತ್ಸಾಹ, ಒಂದು ಹುಮ್ಮಸ್ಸು ಸಿಗ್ತಾ ಇದೆ. ಸೊ ಆ ಮಟ್ಟಕ್ಕೆ ಅವರು ಬಂದು ನಮಗೆ ಸಾಥ್ ಕೊಡ್ತಾ ಇದ್ದಾರೆ ಮತ್ತು ನಮಗೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಪ್ರತಿಯೊಂದು ಇದಕ್ಕೆ ನಮಗೆ ಅನುಕೂಲ ನೀಡ್ತಾ ಇದ್ದಾರೆ. ಜೈ ಕರ್ನಾಟಕ, ಜೈ ಕೋಲಾರ್, ಸ್ವಚ್ಛ ಕೋಲಾರ್.
ನಮ್ಮ ನುಡಿಗೆ
ಸ್ವಚ್ಛತೆಯ ಕಡೆಗೆ.
ಕರ್ನಾಟಕ ಸರ್ಕಾರ ಅಂತ ಸರ್.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಶಹನ್ಶಾ ನಗರದ 17ನೇ ವಾರ್ಡಿನಲ್ಲಿ ಸ್ವಚ್ಛತೆ ಬಗ್ಗೆ ಜನರಿಗೆ ಹಸಿ ಕಸ ಮತ್ತು ಒಣ ಕಸದ ಬಗ್ಗೆ ಜನರಿಗೆ ಒಂದೊಂದು ಮನೆಗೆ ಹೋಗ್ಬಿಟ್ಟು ಪ್ರತಿಯೊಂದು ಚಿಕ್ಕ ಚಿಕ್ಕ ಸಂದಿಗೆ ಹೋಗ್ಬಿಟ್ಟು ಜನರಿಗೆ ಅವೇರ್ನೆಸ್ ಮಾಡ್ತಾ ಇದ್ದೀರಿ. ನಮ್ಮ ಜೊತೆ ಈ ದಿನ ಈ ಏರಿಯಾದ ಸೂಪರ್ವೈಸರ್ ಹಾಗೂ ಈ ಏರಿಯಾಕ್ಕೆ ನೇಮಕವಾಗಿರುವಂತಹ ಕಮಿಷನರ್ ಆದಂತಹ ನಾರಾಯಣ ಸ್ವಾಮಿ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆಯೇ ನಮ್ಮ ಕಮ್ಯುನಿಟಿ ಮೊಬೈಲರ್ ಜೊತೆಗಿದ್ದಾರೆ. ಹಾಗೆಯೇ ನಮ್ಮ ಹೆಮ್ಮೆಯ ಪೌರ ಕಾರ್ಮಿಕರು ನಮ್ಮ ಜೊತೆ ಇದ್ದಾರೆ. ಹಾಗೆ ನಮ್ಮ ಕಮ್ಯುನಿಟಿ ಮೊಬೈಲರ್ ಎಲ್ಲರೂ ಸೇರ್ಕೊಂಡು ಜನರ ಮನೆ ಮನೆ ಹತ್ರ ಹೋಗ್ಬಿಟ್ಟು ಸ್ವಚ್ಛತೆ ಬಗ್ಗೆ ಅವೇರ್ನೆಸ್ ಮಾಡ್ತಾ ಇದ್ದೀರಿ. ಅವರೇ ಗ್ಲೋಸ್ ಹಾಕೊಂಡು ಡಿವೈಡ್ ಮಾಡಿ ತೋರಿಸ್ತಾ ಇದ್ದಾರೆ ಹೇಗೆ ಸಪರೇಟ್ ಮಾಡಬೇಕು ಅಂತ. ಜನರಿಗೆ ನೀಟಾಗಿ ಅರಿವು ಆಗ್ತಾ ಇದೆ. ಇವತ್ತಿಲ್ಲ ಅಂದ್ರೆ ನಾಳೆ ಪಕ್ಕ ನಾವು 10 ದಿನ ಹೋಗ್ತೀರ ಅವ್ರ ಮನೆ ಹತ್ರ ಬೇಡ್ಕೊಂತೀರಿ, ಕಸ ಕೊಡಿ ಕಸ ಕೊಡಿ ಅಂತ. ಅವ್ರ ಕಸ ಸಪ್ರೇಟ್ ಆಗಿ ಕೊಡೋವ್ರಿಗೆ ನಾವು ಅವ್ರ ಹತ್ರ ಕೇಳ್ಕೊಂತೀರಿ. ಯಾವುದೇ ಅವ್ರ ಮೇಲೆ ಹೆಚ್ಚಾಗಿ ಮಾತಾಡಲ್ಲ. ಅವ್ರ ಮೇಲೆ ಪ್ರೀತಿ ವಿಶ್ವಾಸದಿಂದಾನೇ ಜನರ ಹತ್ರ ಹೋಗ್ಬಿಟ್ಟು ಕಸದ ಬಗ್ಗೆ ಅವೇರ್ನೆಸ್ ಮಾಡ್ತೀರಿ, ಅವ್ರ ಹತ್ರ ಹತ್ರ ಕಸ ಕೇಳ್ತೀರಿ. ನಮ್ಮೊಂದೇ ಗುರಿ ಕೋಲಾರ ಸ್ವಚ್ಛವಾಗ್ಬೇಕಷ್ಟೇ.
ಕೋಲಾರ, ರಹಮತ್ ನಗರ, ಯಾವ ಎಲ್ಲ ಕಾರಂಜಿಕಟ್ಟೆ ಎಲ್ಲ ಏರಿಯಾಗಳು ಸ್ವಚ್ಛತೆ ಮಾಡಲೇಬೇಕು. ನಮ್ದು ಈ ಪ್ರಾಜೆಕ್ಟ್ ನ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. ಎಲ್ಲ ವಾಲಂಟಿಯರ್ಸ್ ಆಗಿರ್ಬೋದು, ಕಮ್ಯುನಿಟಿ ಮೊಬಿಲೈಸರ್ಸ್ ಆಗಿರ್ಬೋದು, ನಮ್ಮ ಸಂಸ್ಥೆಯ ಪದಾಧಿಕಾರಿಗಳಾಗಿರ್ಬೋದು. ಹೆಮ್ಮೆಯಿಂದ ಹೇಳ್ಬೇಕಾದ್ರೆ ನಮ್ಮ ಕಮಿಷನರ್ ಬಂದಿದ್ದಾರೆ, ತುಂಬಾ ಜನರಿಗೆ ತುಂಬಾ ಅನುಕೂಲ ಮಾಡ್ತಾ ಇದ್ದಾರೆ. ಅಧ್ಯಕ್ಷರು ತುಂಬಾ ಅನುಕೂಲ ಮಾಡ್ತಾ ಇದ್ದಾರೆ. ಕಮಿಷನರ್ ನಮ್ ಜೊತೆ ಕಮ್ಮಿ ಅಂದ್ರೆ 5-6 ಗಂಟೆ ನಮ್ ಜೊತೆ ಸ್ವತಃ ಇದ್ದು ಅವರೇ ಗ್ಲೋಸ್ ಹಾಕೊಂಡು ಕಮಿಷನರ್ ಮತ್ತೆ ಆರೋಗ್ಯ ನಿರೀಕ್ಷಕರು ನವಾಜ್ ಸರ್ ಮತ್ತು ಮಂಜು ಸರ್, ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಸೇರ್ಕೊಂಡು ನಮ್ ಜೊತೆ ಸದಸ್ಯರು ಎಲ್ಲ ಸೇರ್ಕೊಂಡು ನಮ್ಗೆ ಸಹಾಯ ಮಾಡ್ತಾ ಇದ್ದಾರೆ. ಮನೆ ಮನೆ ಹತ್ರ ಅವರೇ ಬರ್ತಾ ಇದ್ದಾರೆ. ಜಿಲ್ಲಾಧಿಕಾರಿ ಮನೆಗಳಾದ ಮೊನ್ನೆ ರವಿ ಸರ್ ಸೈಕಲ್ ರ್ಯಾಲಿ ಬಂದು ಏರಿಯಾಗಳಲ್ಲಿ ಎಲ್ಲೆಲ್ಲಿ ಬ್ಲಾಕ್ ಸ್ಪಾಟ್ ಇದೆ ಎಲ್ಲ ಕ್ಲಿಯರ್ ಮಾಡಿ ಅಂತ ಆದೇಶ ಕೊಟ್ಟರು. ಹಿಂದೆನೆ ಎಲ್ಲಾ ಬ್ಲಾಕ್ ಸ್ಪಾಟ್ ಕ್ಲಿಯರ್ ಮಾಡಲು ನಾವು ಮುಂದಾಗಿದ್ದೇವೆ. ಮನೆಯಿಂದ ಎಲ್ಲಾ ಬ್ಲಾಕ್ ಸ್ಪಾಟ್ ಕ್ಲಿಯರ್ ಮಾಡ್ತಾ ಇದ್ದಾರೆ. ಎಲ್ಲ ಪೌರ ಕಾರ್ಮಿಕರಾಗಿರ್ಬೋದು, ಸೂಪರ್ವೈಸರ್ಸ್ ಆಗಿರ್ಬೋದು, ನಮ್ಮ ಕಮ್ಯುನಿಟಿ ಮೊಬೈಲೈಸರ್ಸ್ ಆಗಿರ್ಬೋದು, ಎಲ್ಲರ ಸಹಾಯದಿಂದ ನಾವು ಕೆಲವೇ ತಿಂಗಳಲ್ಲಿ ನಮ್ಮ ನಗರವನ್ನು ಸ್ವಚ್ಛ ಮಾಡ್ತೀವಿ. ಎಲ್ಲರೂ ಸೇರ್ಕೊಂಡು ಎಲ್ಲ ಜನಸಾಮಾನ್ಯರು ನಮ್ಗೆ ಸಹಾಯ ಮಾಡಬೇಕು, ಎಲ್ಲ ಸಮುದಾಯದವರು ಸಹ ಸಹಾಯ ಮಾಡಬೇಕು, NGOs ಅವರೆಲ್ಲ ಸಹಾಯ ಮಾಡ್ಬೇಕಂತ ನಿಮ್ಮೆಲ್ಲರ ಹತ್ರ ಕೇಳ್ಕೊಂಡು.
ತಗೊಳಕ್ ನಿಂತ್ಕೊಂಡಿರೋದಮ್ಮ ನೀವು? ಪ್ಲಾಜಾ ಎಲ್ಲಿ ಕಸ?
ಮನೆ ಹತ್ರ ವಿಂಗಡಣೆ ಮಾಡ್ಸೋಕೆ ಬಂದಿರೋದು.
ಹೌದಾ? ಮನೆ ಹತ್ರ ಎಲ್ಲ ಬಾಗಿಲು ಹೊಡೆದು
ಪ್ರತಿಯೊಂದು ಮನೆ ಹತ್ರ ಹೋಗಿ ಬಾಗಿಲು ತಟ್ಟಿ ಕರ್ಸಿ ಡಿವೈಡ್ ಮಾಡಿ ನಾವೇ ಕೈಯಲ್ಲಿ ತೋರಿಸ್ತಾ ಇದೀವಿ.
कोलार बनाने के लिए। जय हिंद, जय कर्नाटका, जय कोलार, स्वच्छ कोलार। मैं मुस्तफ़ा MP Kolar का शहरी होने की हैसियत से और एक कम्युनिटी मोबिलाइजर होने की हैसियत से आप तमाम से गुजारिश करता हूँ कि आप अपने घरों का कचरा जो है अलग अलग करके, यानी सूखा कचरा और भीगा कचरा अलग अलग कर कर सीधे कचरे की गाड़ी को ला कर दे। हम सबको मिलकर कोलार शहर को स्वच्छ कोलार यानी पाक साफ बनाना है। आइए हम सब मिलकर यह कदम आगे बढ़ते हैं स्वच्छ कोलार बनाने के लिए। जय हिंद, जय कर्नाटका, जय कोलार, स्वच्छ कोलार।
एमपी कोलार का शहरी होने की हैसियत से और एक कम्युनिटी मोबिलाइजर होने की हैसियत से आप तमाम से गुजारिश करता हूं कि आप अपने घरों का कचरा जो है अलग अलग करके, यानी सूखा कचरा और भीगा कचरा अलग अलग कर कर सीधे कचरे की गाड़ी को लाकर दे। हम सबको मिलकर कोलार शहर को स्वच्छ कोलार यानी पाक साफ बनाना है। आइए हम सब मिलकर यह कदम आगे बढ़ते हैं स्वच्छ कोलार बनाने के लिए। जय हिंद, जय कर्नाटका, जय कोलार, स्वच्छ कोलार। मैं मुस्तफ़ा एमपी कोलार का शहरी होने की हैसियत से और एक कम्युनिटी मोबिलाइजर होने की हैसियत से आप तमाम से गुजारिश करता हूं कि आप अपने घरों का कचरा जो है अलग अलग करके, यानी सूखा कचरा और भीगा कचरा अलग अलग कर कर सीधे कचरे की गाड़ी को लाकर दे। हम सबको मिलकर।